Karnataka Rakshana Vedike Swabhimani Bana ಜಿಲ್ಲಾ ಘಟಕ ವಿಜಯಪುರದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ, ವಿಧಾನಸೌಧ ಬೆಂಗಳೂರು ಇವರಿಗೆ ವಿಷಯ: ಬೆಳಗಾವಿಯಲ್ಲಿ ಭಾಷಾ ವಿರೋಧಿಗಳಾದ ಎಂ ಎಸ್ ಪುಂಡರು ಕನ್ನಡಿಗರ ಮೇಲೆ ನಿರಂತರ ದಬ್ಬಾಳಿಕೆ ಮಾಡಿಕೊಂಡು ಬರುತ್ತಿದ್ದು, ಕಠಿಣ ಕಾನೂನು ಮೂಲಕ ನಿರ್ಬಂಧಿಸುವ ಕುರಿತು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಜಗದೇವ ಸೂರ್ಯವಂಶಿ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಕರವೇ ಸ್ವಾಭಿಮಾನಿ ಬಣ ವಿಜಯಪುರ ಘನ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೆಂದರೆ, ಕರ್ನಾಟಕ ರಾಜ್ಯದ ಗಡಿಭಾಗದಲ್ಲಿ ಕನ್ನಡಿಗರ ಮೇಲೆ ಮಹಾರಾಷ್ಟ್ರದ ಮರಾಠಿ ಭಾಷಾ ಪ್ರೇಮಿಗಳಾದ ಎಂ ಎಸ್ ಪುಂಡರು ನಿರಂತರ ದಬ್ಬಾಳಿಕೆ ಮಾಡಿಕೊಂಡು ಬರುತ್ತಿದ್ದು, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯದ ನಾಗರಿಕರು ಸಹೋದರಂತೆ ಇದ್ದು ಸೌಹಾರ್ದಯುತವಾಗಿ ಬದುಕು ನಡೆಸಬೇಕೆನ್ನುವರ ಮಧ್ಯೆ ಕೆಲವು ಎಂ ಎಸ್ ಎಸ್ ಪುಡಾರಿಗಳು ವಿಷಬೀಜ ಬಿತ್ತುತ್ತಿದ್ದುದರಿಂದ ಅವಾಗವಾಗ ಗಡಿಭಾಗದ ಕನ್ನಡಿಗರ ಮೇಲೆ ಅನಾಗರಿಕರಾಗಿ ದಬ್ಬಾಳಿಕೆ ಮಾಡುತ್ತಾ ಬರುತ್ತಿದ್ದು, ನಮ್ಮ ದೇಶದ ಎಲ್ಲರ ಆಸ್ತಿಯಾದಂತಹ ಬಸ್ಸುಗಳಾಗಿರ್ಬೋದು, ಇನ್ನೂ ಅನೇಕ ಇವುಗಳಿಗೆ ಮಸಿ ಬಳಿಯುವುದು, ಹಾನಿ ಮಾಡುವುದು, ನಿರಂತರ ಅಯೋಗ್ಯತನದಿಂದ ಕನ್ನಡಿಗರನ್ನು ಕೆರಳಿಸುತ್ತಾ ಬರುತ್ತಿದ್ದು, ಕರ್ನಾಟಕ ರಾಜ್ಯದ ಎಲ್ಲ ನಾಗರಿಕರು ಶಾಂತಿ ಪ್ರಿಯರು. ಅವರಂತೆ ಕನ್ನಡ ಸಂಘಟಕರಾಗಿ ಹೇಯ ಕೃತ್ಯಗಳು ಎಸಗದೆ ಮಹಾರಾಷ್ಟ್ರದ ಹಾಗೂ ಕರ್ನಾಟಕದ ನಾಗರಿಕರು ನಾವೆಲ್ಲರೂ ಸಹೋದರರು ಇದ್ದಂತೆ ನಾವೆಲ್ಲರೂ ಭಾರತಾಂಬೆ ಮಕ್ಕಳೆಂಬ ಅರಿವು ಇಲ್ಲದೆ ದೇಶದ್ರೋಹಿಗಳಂತೆ ವರ್ತಿಸುತ್ತಿರುವ ಕರ್ನಾಟಕದಲ್ಲಿ ಇದ್ದು ಇದ್ದುಕೊಂಡು ಕನ್ನಡದ ಅನ್ನ ತಿಂದು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಹಾಗಾಗಿ ಅನ್ಯಾಯ ಎಸಗುತ್ತಿರುವ ಕೆಲವು ಅಯೋಗ್ಯ ಎಂ ಎಸ್ ಪುಡಾರಿಗಳ ಮೇಲೆ ನಿರ್ದಾಕ್ಷಿಣ್ಯ ಕರ ಕಠಿಣ ಕಾನೂನು ಕ್ರಮ ಜರುಗಿಸಿ ಕನ್ನಡಿಗರ ಸ್ವಾಭಿಮಾನವನ್ನು ಉಳಿಸಬೇಕೆಂದು ಎಲ್ಲ ನಾಗರಿಕರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದ ವತಿಯಿಂದ ನಮ್ಮ ಮಹಿಳಾ ಸಹೋದರಿಯರು, ನಾವೆಲ್ಲ ಸಹೋದರರು ಕೂಡಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವ ಉದ್ದೇಶ, ಮರಾಠಿಗರು ಎಂ ಎಸ್ ಪುಂಡ್ರು ಅಂತ ಹೇಳ್ತಾರೆ ಅವರಿಗೆ. ನಾವೆಲ್ಲರೂ ಮಹಾರಾಷ್ಟ್ರ ರಾಜ್ಯದ ಎಲ್ಲ ನಾಗರಿಕರು, ಕರ್ನಾಟಕ ರಾಜ್ಯದ ಎಲ್ಲ ನಾಗರಿಕರು, ನಾವೆಲ್ಲರೂ ಸಹೋದರಂತೆ ಇದ್ದೀವಿ. ಸೌಹಾರ್ದಯುತವಾಗಿ ನಾವು ಬದುಕು ನಡೆಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಜನ ಎಷ್ಟೋ ಜನ ಮಹಾರಾಷ್ಟ್ರದಲ್ಲಿ ತಮ್ಮ ಬದುಕು ಕಂಡುಕೊಂಡಿದ್ದಾರೆ. ಮಹಾರಾಷ್ಟ್ರದವರು ನಮ್ಮ ಕರ್ನಾಟಕದಲ್ಲಿನೂ ಎಷ್ಟೋ ಜನ ಬದುಕು ಕಂಡುಕೊಂಡಿದ್ದಾರೆ. ವಿನಾಕಾರಣ ಕನ್ನಡ ಗಡಿಭಾಗದಲ್ಲಿ ಎಂ ಎಸ್ ಪುಂಡ್ರು ಅನ್ನುವಂಥ ನಾಲಾಯಕತನ ಮಾಡುವಂಥ ಅಯೋಗ್ಯರು ಹಿಂಗೆ ಒಂದು ತಿಂಗಳು ಎರಡು ತಿಂಗಳು ಆಗೋದಿಲ್ಲ, ಏನಾರು ಒಂದು ಸಮಸ್ಯೆ ಸೃಷ್ಟಿ ಮಾಡ್ತಿರ್ತಾರೆ ವಿನಾಕಾರಣ. ಇವತ್ತು ಬಸ್ಸಿಗೆ ಮಸಿ ಬೀಳುವಂಥದ್ದು, ಕಂಡಕ್ಟರ್ ಮೇಲೆ, ನಮ್ಮ ಕರ್ನಾಟಕದ ಕಂಡಕ್ಟರ್ ಮೇಲೆ ದೌರ್ಜನ್ಯ ವಹಿಸುವಂಥದ್ದು, ಅಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ಯಾವ ಟೈಪ್ ಹೆಂಗೆ ಬುದ್ಧಿ ಬರೋದಿಲ್ಲ ಅಂತ ಬರೀ ಅವ್ರ ಮೇಲೆ ಪೋಕ್ಸೋ ಕಾ ಪೋಕ್ಸೋ ಕಾಯ್ದೆ ತಕ್ಷಣ ಅವ್ರ ಮೇಲೆ ಎಫ್ I R ಹರಿದು, ಪಾಪ ಎಷ್ಟು ಏಜ್ ಏಜ್ ಎಷ್ಟು ಎಷ್ಟು ಏಜ್ ಇದ್ದಾನೆ, ಅವ್ರಿಗೆ ಮಕ್ಕಳು ಹೆಂಡರು ಎಲ್ಲರೂ ಇರ್ತಾರೆ, ಅವ್ರಿಗೆ ಮರ್ಯಾದೆ ಅನ್ನುವಂಥದ್ದು ಇರ್ತದೆ. ಯಾವುದು ತಪ್ಪಿದೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ತಕ್ಷಣ ಅದನ್ನು ಅಂಥವೆಲ್ಲ ಮಾಡಬೇಕಲ್ಲ, ಆಮೇಲೆ ಹಿಂದಕ್ಕೆ ತಗೊಳ್ಳೋದು. ಜನಪ್ರತಿನಿಧಿಗಳು ಅಲ್ಲಿ ಏನು ಅಲ್ಲಿ ಇದ್ದು ಇಲ್ದಂಗೆ ಇದ್ದಾರೆ, ಬರೀ ಮಹಾರಾಷ್ಟ್ರದವ್ರಿಗೆ ಸಪೋರ್ಟ್ ಮಾಡುವಂಥ ಜನಪ್ರತಿನಿಧಿಗಳು ನಮ್ಮ ಕರ್ನಾಟಕದಲ್ಲಿ ಬೇಡ. ಇರಲಿ, ಅವರು ಅವ್ರ ಮೇಲೆ ಪ್ರೀತಿ ಇರಲಿ, ಬೇಡ ಅಂದಿಲ್ಲ. ಕರ್ನಾಟಕದ ಅನ್ನ ತಿಂತೀರಿ ಅಂದಮೇಲೆ ಕರ್ನಾ ಕನ್ನಡದ ಬಗ್ಗೆ ಹೆಮ್ಮೆ ಇರಬೇಕು, ಕರ್ನಾಟಕದ ಬಗ್ಗೆ ಕಾಳಜಿ ಇರಬೇಕು. ಜನಪ್ರತಿನಿಧಿ ಬರೀ ವೋಟ್ ಬ್ಯಾಂಕ್ ಸಲುವಾಗಿ ಜನಪ್ರತಿನಿಧಿಗಳು ತಮ್ಮ ಮನೆ ಶ್ರೀಮಂತಿಕೆ ಸಲುವಾಗಿ ಜನಪ್ರತಿನಿಧಿ ಆಗಬಾರ್ದು. ಎಲ್ಲ ಸಮುದಾಯದ ಸಾರ್ವಜನಿಕರ ಹಿತ ಬಯಸುವಂಥ ಜನಪ್ರತಿನಿಧಿಗಳು ಆಗಬೇಕಾಗಿದೆ. ಬರೀ ಅಲ್ಲಿ ವಿಷ ಬೀಜಗಳನ್ನ ಬಿತ್ತಾ ಇದ್ದಾರೆ, ಅಂಥವ್ರನ್ನ ನೀವು ಬೆಂಬಲಿಸೋದು ಇದು ನಮಗೆ ಸರಿ ಅನ್ನಿಸ್ತಾ ಇಲ್ಲ. ನಮ್ಮ ಕನ್ನಡ ಅಭಿಮಾನಿಗಳಿಗೆ ಧಕ್ಕೆ ತರುವಂಥ ಕೆಲಸ ಮುಂದಿನ ನಿರ್ಮಾಣದಲ್ಲಿ ಆಗಬಾರ್ದು. ಮತ್ತು ಅವ್ರಿಗೆ ಕಠಿಣ ಶಿಕ್ಷೆ, ಕಾನೂನು ಪ್ರಕಾರ ಉಗ್ರವಾದಂಥ ಶಿಕ್ಷೆ ಕೊಟ್ಟು ಅವ್ರು ಇನ್ನೊಮ್ಮೆ ಇಂಥ ಬಾಲ ಬಿಚ್ಚಬಾರ್ದು ಅನ್ನುವಂಥದ್ದನ್ನು ನೀವು ಕಠಿಣ ನಿರ್ಧಾರ ತಗೋಬೇಕು ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತ ಹೇಳಿ ನಾವು ಜಿಲ್ಲಾಧಿಕಾರಿ ಮುಖಾಂತರ ನಾವು ಮುಖ್ಯಮಂತ್ರಿಗೆ ಇವತ್ತು ಮನವಿ ಸಲ್ಲಿಸ್ತಾ ಇದ್ವಿ.
ಸರ್, ಇದು ಇವತ್ತೇನು ಮನವಿ ಕೊಟ್ಟಿಲ್ಲ, ಇದು ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಐತೆ ನಮ್ದು.
ರಾಜ್ಯಾದ್ಯಂತ ಪ್ರತಿಭಟನೆ ನಮ್ಮ ಸ್ವಾಭಿಮಾನಿ ಬಣ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಿ ಕೃಷ್ಣೇಗೌಡರು, ನಿಮ್ಮ ಗಡಿನಾಡ ಭಾಗ ಬೆಳಗಾವದಲ್ಲಿ ಇದ್ದೀರಿ, ನೀವು ಬಿಜಾಪುರಲ್ಲಿ ಗಡಿನಾಡ ಭಾಗ ಇದೆ, ನೀವು ಬಿಜಾಪುರದಿಂದ ನಿಮ್ಮ ಮುಖ್ಯಮಂತ್ರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಒಂದು ಎಚ್ಚರಿಕೆ ಗಂಟೆ ಕೊಡ್ರಿ, ಮನವಿ ಕೊಡ್ರಿ. ಇವತ್ತು ಯಾವುದೇ ಕಾರಣಕ್ಕೆ ನಾವು ರಾಜ್ಯಾದ್ಯಂತ ನಾವು ಇಂಥ ಘಟನೆಗಳು ಗಡಿಭಾಗದಲ್ಲಿ ನಡಿಬಾರ್ದು ಅನ್ನುವಂಥದ್ದು ಒಂದು ಸಂದೇಶ ಕೊಡ್ರಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಎಷ್ಟೊತ್ತಿರು ಮನವಿ ಕೊಡ್ರಿ ಅಂತ ಹೇಳಿದ್ರು. ಅವರ ಆದೇಶಕ್ಕೆ ಅನುಗುಣವಾಗಿ ನಾವು ಇವತ್ತು ಎಲ್ಲರೂ ಕೂಡ
ಸರ್, ಕರ್ನಾಟಕ ಸ್ವಾಭಿಮಾನಿ ಬಣ ಐತಲ್ಲ, ಇದು ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಗೆ ಸರ್ ಕರ್ನಾಟಕ ಬಂದ್ ಇದು ಸ ಇಲ್ಲ ಸಾರಿ ಮಾರ್ಚ್ ಇಪ್ಪತ್ತೆರಡನೇ ತಾರೀಕಿಗೆ ಎಮ್ ಇ ಎಸ್ ಐತಲ್ಲ ಬ್ರ್ಯಾ ಬ್ರ್ಯಾನ್ ಮಾಡ್ಬೇಕಂತ ಹೇಳಿ ಕರ್ಬೇದೈತಲ್ಲ ಪ್ರತಿಭಟನೆ ಐತಿ ಏನ್ರಿ, ಅದಕ್ಕೆ ನಿಮ್ದು ಬೆಂಬಲ ಐತಲ್ಲ?
ನಾವು ನೂರಕ್ಕೆ ನೂರಷ್ಟು ಬೆಂಬಲ ವ್ಯಕ್ತಪಡಿಸ್ತೀವಿ. ಎಮ್ ಎಸ್ ಏನೈತಿ, ಅವರು ವಿಷ ಬೀಜ ಬಿತ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಕನ್ನಡಿಗರ ಮತ್ತು ಮಹಾರಾಷ್ಟ್ರದ ಏನ ನಮ್ಮ ಸಹೋದರದರ ನಮ್ಮ ಮಧ್ಯೆ ತಮ್ಮ ಬ್ಯಾಳಿ ಬೇಯಿಸುವ ಸಲುವಾಗಿ ಇದೊಂದು ದುಷ್ಟ ಶಕ್ತಿ. ಇದು ಎಮ್ ಎಸ್ ಅಂದ್ರೆ ಒಂದು ದುಷ್ಟ ಶಕ್ತಿ. ಆ ದುಷ್ಟ ಶಕ್ತಿ ಪೂರಾ ಇದು ಗಡಿಪಾರ ಆಗ್ಬೇಕು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅದನ್ನು ಸಂಪೂರ್ಣ ಬ್ಯಾನ್ ಆಗ್ಬೇಕು. ನಾವು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತೀವಿ ಅದಕ್ಕೆ. ನಮ್ಮ ನಮ್ಮ ಕನ್ನಡ ಏನ ಸ್ವಾಭಿಮಾನಿ ಬಣ ಇದೆ, ನಾವು ರಾಜ್ಯಾದ್ಯಂತ ಅಲ್ಲೇನು ನಾವು ಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಅವರು ಬೆಳಗಾವಕ್ಕೆ ನಾವು ಹೋಗ್ಬೇಕಾಗಿತ್ತು. ಅಲ್ಲಿ ಹೋದ್ಮೇಲೆ ನಮ್ಮ ಜನ ಏನಾರು ರೊಚ್ಚಿಗೆದ್ದ ಒಂದು ಕಾನೂನು ಕೈಯಾಗ ತಗೋಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡ ನಾವೆಲ್ಲ ಶಾಂತಿ ಪ್ರಿಯರು, ಕನ್ನಡ ನಾಡಿನ ಒಂದು ಪ್ರೇಮಿಗಳು, ಮಹಾರಾಷ್ಟ್ರದ ಪ್ರೇಮಿಗಳಿಗೂ ಮಹಾರಾಷ್ಟ್ರದ ಮರಾಠಿಗರಿಗೂ ನಾವು ನಾವು ಅವರು ನಮ್ಮ ಸಹೋದರರು. ಆದ್ರೆ ನಮ್ಮ ನಮ್ಮೊಳಗೆ ಮಧ್ಯೆ ಇಂಥ ಎಮ್ ಎಸ್ ಪುಂಡ್ರು ಏನ ಅಡ್ಡ ಮಾರ್ಗ ಹಿಡ್ಕೊಂಡ ತಮ್ಮ ವಿಷ ಬೀಜ ಬಿತ್ತಾ ಇದ್ದಾರೆ. ಅದು ಮುಂದಿನ ನಿರ್ಮಾಣದಲ್ಲಿ ಆಗಬಾರ್ದು ಅಂತೇಳಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ Vijayapur.
ಆ, ಈಗ ಕರ್ನಾಟಕದವರು ಮಹಾರಾಷ್ಟ್ರದವ್ರಿಗೆ ಮಹಾರಾಷ್ಟ್ರದವರು ಕರ್ನಾಟಕದವ್ರಿಗೆ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಅದನ್ನ ನಾವು ಈಗ ಆ, ಸಮಾಧಾನದಿಂದ ಹೇಳ್ತಾ ಇದೀವಿ. ಇದು ಹಿಂಗೆ ಮುಂದುವರೆದ್ರ ಆಮೇಲೆ ನಮ್ದು ಉಗ್ರ ಹೋರಾಟ ಅಂತ ನಡೆಯೋದು ಗ್ಯಾರಂಟಿ. ಯಾವ ರೀತಿ ಅಂದ್ರೆ, ಅವರು ಈಗ ನಾವು ಅವರು ಕರ್ನಾಟಕದ ಈಗ ಭಾರತ ದೇಶದಲ್ಲೇ ಇರೋದು, ನಾವೇನು ಪಾಕಿಸ್ತಾನದಲ್ಲಿ ಇಲ್ಲ, ಅವ್ರು ಪಾಕಿಸ್ತಾನದಲ್ಲಿ ಇಲ್ಲ. ಭಾರತ ದೇಶದಲ್ಲಿ ಇದೀವಿ ಅಂದ್ಮೇಲೆ ನಮ್ಮ ಮಧ್ಯೆ ಯಾಕೆ ವಿಷದ ಬೀಜಗಳನ್ನ ಬಿತ್ತೋದು? ನಾವು ಅವರು ಅಣ್ಣ ತಮ್ಮರ ತರ ಇರ್ಬೇಕಲ್ವಾ? ಇವಾಗ ಯಾಕೆ ಆ ತರ ಎಲ್ಲ ಮಾಡ್ತಾ ಇದ್ದಾರೆ? ಇವಾಗ ಎಷ್ಟು ಸರ್ತಿನೂ ಇದೇ ತರದ ಹೋರಾಟಗಳು ನಡೆದಿದೆ. ಆದ್ರೆ ಇದೇ ಕಂಟಿನ್ಯೂ ಆದ್ರೆ ಮುಂದೆ ನಮ್ದು ಉಗ್ರ ಹೋರಾಟ ಆಗುತ್ತೆ. ನೀಲಾ ಕಾಳೆ.